ಅವ್ರ ಥರ ಒಬ್ಬರು ಹುಟ್ಟಿಲ್ಲ, ಇನ್ನೊಬ್ಬರು ಹುಟ್ಟಲ್ಲ.
The one and only legend is MR, that is Muthappa Rai.
Sir, Muthappa ತೀರೋಗಿ ಇವತ್ತು 4 ವರ್ಷ, ಅವ್ರ ಪುಣ್ಯ ಸ್ಮರಣೆ, ಅವ್ರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು ಅಮ್ಮ, ನಿಜ ಹೇಳಬೇಕು ಅಂದರೆ ಮುತ್ತಪ್ಪ ರೈ ಅಂದರೆ ಒಂದು ಶಕ್ತಿಮ್ಮ. ಅವರು ಸಮಾಜದಲ್ಲಿ ಅವ್ರ ಥರ ಒಬ್ಬರು ಹುಟ್ಟಿಲ್ಲ, ಇನ್ನೊಬ್ಬರು ಹುಟ್ಟಲ್ಲ ಅಂಥ ವ್ಯಕ್ತಿ. ಹಾಗೆ ಬದುಕ್ದಂಥವ್ರು ಕೊನೆ ಗಳಿಗೆವರೆಗೂ ಜಯ ಕರ್ನಾಟಕ ಸಂಘಟನೆಯ ಮುಖಾಂತರ ಲಕ್ಷಾಂತರ ಜನಕ್ಕೆ ಸಹಾಯ ಮಾಡಿದವರು. ಈವನ್ ಕೋವಿಡ್ ಟೈಮಲ್ಲಿ ಅವರು ಡೆತ್ ಆಗಿದ್ದು, ಅವಾಗಲೂ ಕೂಡ ಸುಮಾರು ಹತ್ತತ್ರ 1-1.5 ಕೋಟಿ ಖರ್ಚು ಮಾಡಿ ಅವರು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿ ಇದ್ದರೂ ಕೂಡ ಆ ಟೈಮಲ್ಲಿ ಕೂಡ ಜನಗಳಿಗೆ ಕೋವಿಡ್ ಸಂಬಂಧ ಆ ಟೈಮಲ್ಲಿ ಕೋವಿಡ್ ಕಿಟ್ಗಳಿರ್ಬೋದು ಅಥವಾ ರೇಷನ್ಗಳಿರ್ಬೋದು ಪ್ರತಿಯೊಂದನ್ನು ಕೊಟ್ಟರು ಅವರು. ಅಂದರೆ ಅವ್ರ ಕೊನೆ ಗಳಿಗೆವರೆಗೂ ಅವ್ರು ಸೇವೆ ಮಾಡಿದಂಥವ್ರು. ಇವತ್ತು ಎಷ್ಟೋ ಜನ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರನ್ನ ಬರೀ ಅಂಡರ್ವರ್ಲ್ಡ್ ಡಾನ್ ಆಗಿ ಅಷ್ಟೇ ನೋಡ್ತಾರೆ. ಬಟ್ ಅವರು ಆದರೆ ಈ ಸಮಾಜದಲ್ಲಿ ಅವ್ರು ಹಾಕ್ಸೋ ನೂರಾರು ಕಡೆ ಬೋರ್ ಹಾಕ್ಸಿದ್ದಾರೆ, ಸಾವಿರಾರು ಹೆಲ್ತ್ ಕ್ಯಾಂಪ್ಗಳು ಮಾಡಿದ್ದಾರೆ, ಬ್ರಹ್ಮರಥೋತ್ಸವ ಇದು ಪುತ್ತೂರಲ್ಲಿ ಬ್ರಹ್ಮರಥ ಕೊಟ್ಟಿದ್ದಾರೆ. ಆಮೇಲೆ ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತೀವಿ, ಅಲ್ಲಿಗೆ ಬ್ರಹ್ಮರಥ ಕೊಟ್ಟಿದ್ದಾರೆ, ಸೋಮೇಶ್ವರ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಈ ಥರ ಎಷ್ಟೋ ಕೆಲಸ ಅವ್ರು ಮಾಡಿದ್ದಾರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಈ ದೇಶಕ್ಕೆ ಎಷ್ಟೋ ಇನ್ಫಾರ್ಮೇಷನ್ ಕೊಟ್ಟು ಎಷ್ಟೋ ಅವರು ಈ ದೇಶಕ್ಕೆ ಸಂಬಂಧಪಟ್ಟಂಥ ಎಷ್ಟೋ ಈ ದೇಶಕ್ಕೆ ಎಷ್ಟೋ ಅವರು ಮಾಡಿದ್ದಾರೆ ಅವರು. ಆದರೆ ಅದನ್ನೆಲ್ಲ ಅವರೇ ಹೇಳಿರಂಗೆ ಎಷ್ಟೋ ಇಂಟರ್ವ್ಯೂಲ್ ಅವ್ರು ಹೇಳಿದರು, ರಾಗಿರ್ಬೋದು ಅವ್ರಿಗೂ ಎಂಥ ಒಳ್ಳೆ ಸಂಬಂಧ ಇತ್ತು ಅಂತ. ಅದೆಲ್ಲ ಸುಮ್ಮನೆ ಬರೋಲ್ಲ. ಈ ದೇಶಕ್ಕೆ ಅವ್ರು ಮಾಡಿರೋ ಎಷ್ಟೋ ಒಂದು ಒಳ್ಳೆ ಕೆಲಸಗಳಿದೆ, ಅದೆಲ್ಲ ಜನಕ್ಕೆ ಗೊತ್ತಿಲ್ಲ. ಅವ್ರನ್ನ ನೋಡಿದ್ದು ಹೇಗಂದರೆ ಒಂದು ಡಾನಾಗಿ ಅಷ್ಟೇ ನೋಡಿದ್ರು. ಅವ್ರು ಮಾಡಿದ್ದ ಸೇವೆ ಅಂಥ ಒಬ್ಬ ವ್ಯಕ್ತಿಯ ಪುಣ್ಯಸ್ಮರಣೆ ಇವತ್ತಿಗೆ 4 ವರ್ಷ ಆಗುತ್ತೆ ಅವರು ಕ್ಯಾನ್ಸರ್ನಿಂದ ತೀರೋಗಿ. ಸೊ ಹಾಗಾಗಿ ಇವತ್ತು ಸುಮಾರು ಸಾವಿರಾರು ಜನ ಇವತ್ತು ಇಲ್ಲಿ ಬರ್ತಾರೆ, ನಮ್ಮ ಸಂಘಟನೆಯವರೆಲ್ಲ ಬಂದು ಇವತ್ತು ಮಾಡೋದು, ಇದರ ವಾಲಂಟಿಯರ್ ಆಗಿ ಬರುವಂಥದ್ದು, ಅವ್ರ ಮೇಲಿನ ಪ್ರೀತಿಯಿಂದ ಬರುವಂಥದ್ದು. ಆ್ಯಕ್ಚುಲಿ ನಾವು ಏನೋ ಸಂಘಟನೆಯಿಂದ ಕರೆ ಕೊಟ್ಟರೆ ಅದು ಎಷ್ಟೋ ಸಾವಿರಾರು ಜನ ಬರ್ತಾರೆ. ಆದರೆ ನಾವು ಸಂಘಟನೆಯಿಂದ ಕರೆ ಕೊಡ್ದೇ ಪ್ರೀತಿಯಿಂದ ಬರೋರೇ ಸಾವಿರಾರು ಜನ ಇರ್ತಾರೆ. ಇವತ್ತೆಲ್ಲ ಫುಲ್ ಅವರು ಮಗ ಎಲ್ಲ ಅರೇಂಜ್ ಮಾಡಿರ್ತಾರೆ. ಇವತ್ತೆಲ್ಲರಿಗೂ ನಾನ್ ವೆಜ್ಜು ವೆಜ್ಜು ಎಲ್ಲ ಥರ ಊಟ ಅರೇಂಜ್ ಮಾಡಿರ್ತಾರೆ. ಸೊ ಫುಲ್ ಕಂಪ್ಲೀಟ್ಲಿ ಇವತ್ತೆಲ್ಲ ಅವ್ರ ಮಕ್ಕಳು ಮಾಡಿದ್ದಾರೆ. ಸೊ ಇವತ್ತು ಸಂಘಟನೆ ಮುಖಾಂತರ ಎಲ್ಲ ಬಂದು ಎಲ್ಲರೂ ಇವತ್ತೆಲ್ಲ ಭಾಗಿಯಾಗ್ತಾರೆ. ಸೊ ಎಲ್ಲರೂ ಯಾವ ಸಿ ಮುತ್ತಪ್ಪ is unique ಅಷ್ಟೇ. ಅವ್ರ ಥರ ಇನ್ನೊಬ್ಬ ಅದು ಹೇಳೋದು ನನಗೆ ಒಬ್ಬರು ಹುಟ್ಟಿಲ್ಲ, ಮುಂದಕ್ಕೆ ಹುಟ್ಟಲ್ಲ. ಸೊ ಅಂಥವ್ರ ಪುಣ್ಯಸ್ಮರಣೆ ಇದೆ. ಒಂಥರ ದುಃಖ, ಬಟ್ ಒಂದು ರೀತಿ ಅಂಥ ವ್ಯಕ್ತಿಯ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗ್ತೀವಲ್ಲ ಅನ್ನೋದು ನಮ್ಮ ಪುಣ್ಯ ಅಂತ ನಾವು ಅನ್ಕೊತೀವಮ್ಮ.
ಸರ್, ಅವ್ರು ಇದ್ದಿದ್ರೆ ಇನ್ನೂ ಜನಗಳಿಗೆಲ್ಲ ಏನೆಲ್ಲ ಹೆಲ್ಪ್ ಮಾಡ್ತಿದ್ರು?
ಅಲ್ಲಮ್ಮ, ಅವ್ರು ಇರೋವಾಗ್ಲೇ ಹೇಳಿದ್ನಲ್ಲ, ಒಂದ್ಸಲ ಅವ್ರನ್ನ ಅವ್ರು ಮಾಡಿರೋ ಕಾರ್ಯಗಳೆಲ್ಲ ಅದು ಹೇಳಿದ್ನಲ್ಲ, ಎಷ್ಟು ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ, ಎಷ್ಟು ಜನಕ್ಕೆ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಅವರು ಹೆಲ್ಪ್ ಮಾಡಿದ್ದಾರೆ, ಹೆಲ್ತಿಗೆ ಸಂಬಂಧಪಟ್ಟಂಗೆ ಹೆಲ್ಪ್ ಮಾಡಿದ್ದಾರೆ, ಬೋರ್ಗಳನ್ನ ಹಾಕ್ಸಿದ್ದಾರೆ. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟಾಗಿ ಏನಂದರೆ, ಕನ್ನಡ ಅಂತ ಬಂದಾಗ ಹೋರಾಟಕ್ಕೆ ನಿಂತಾರೆ. ಹೊಗೆನಿಕಲ್ದಿರ್ಬೋದು, ಕಾವೇರಿದಿರ್ಬೋದು, ಎಂಥ ಎಷ್ಟೋ ಹೋರಾಟಗಳನ್ನ ಅವರು ಸಂಘಟನೆ ಮುಖಾಂತರ ಮಾಡಿದ್ದಾರೆ. ಅವ್ರಿಗೆ ಅವಶ್ಯಕತೆನೇ ಇರಲಿಲ್ಲ. ಅವರು ಒಂಥರ ಅವ್ರಿಗೆ ಅಷ್ಟು ದುಡ್ಡಿತ್ತು, ಎಲ್ಲ ಇತ್ತು, ಅವ್ರಿಗೆ ಅವಶ್ಯಕತೆ ಇರಲಿಲ್ಲ ಸಂಘಟನೆ. ಆದರೆ ಸಂಘಟನೆ ಕಟ್ಟಿದ್ದು ಎಲ್ಲೋ ಒಂದು ಕಡೆ ಅವ್ರ ಹೆಸರನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು, ಅವರು ಜನಗಳ ಹತ್ರ ಆಗಬೇಕು, ಜನಗಳಿಗೆ ಏನಾನ ಸಹಾಯ ಮಾಡಬೇಕು ಅನ್ನೋದು ಕಾರಣಕ್ಕೇ ಅವ್ರು ಸಂಘಟನೆ ಕಟ್ಕೊಂಡಿದ್ದು. ಅವ್ರಿಗೆ ರಕ್ಷಣೆ ಬೇಕಂದ್ರೆ ಅವ್ರ ಸೆಕ್ಯೂರಿಟಿ ಇತ್ತು, ಎಲ್ಲ ಇತ್ತು. ಸಂಘಟನೆನ ಕಟ್ಕೊಂಡು ಸಂಘಟನೆ ಮುಖಾಂತರ ಜನಗಳು ಪಕ್ಕಕ್ಕೆ ಹೋದ್ರು ಅವರು. ಸೊ ಅದು ಮುತ್ತಪ್ಪರವರು. ಅವ್ರು ಇದ್ದಿದ್ದಿದ್ರೆ ಖಂಡಿತವಾಗಿಯೂ ಮೇ ಬಿ ಇವಾಗ ನಾವೊಂದು ಎಷ್ಟು ಅಂದರೆ ನಾವುಗಳು ಹೆವಿ ಸ್ಟ್ರಾಂಗ್ ಆಗ್ತಾಯಿದ್ವಿ. ಆಮೇಲೆ ಇನ್ನೂ ತುಂಬ ಜನ, ನೂರಾರು ಜನ ನಾಯಕರುಗಳನ್ನ ಹುಟ್ಟಾಕಿರ್ತಾಯಿದ್ರು ಅವರು. ಇವತ್ತು ಎಷ್ಟೋ ಜನ ಸಂಘಟನೆಯಿಂದ ಬೆಳೆದೋದವರು ತುಂಬ ಜನ ನಾಯಕರುಗಳು ರಾಜಕೀಯದಲ್ಲಿದ್ದಾರೆ, ಗುರುತಿಸ್ಕೊಂಡಿದ್ದಾರೆ ಎಲ್ಲ. ಅವರು ಮುತ್ತಪ್ಪ ರೈ ಬರೀ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಗೊತ್ತಿದ್ದಂಥವ್ರು. ಅವ್ರನ್ನ ಹುಡುಕೊಂಡು ಆಫ್ಘಾನಿಸ್ತಾನ್ ಡಿಫೆನ್ಸ್ ಮಿನಿಸ್ಟ್ರ್ ಮನೆಗೆ ಬರ್ತಾಯಿದ್ರು. ಎಂತೆಂಥವರೆಲ್ಲ ಹೊರಗಡೆಯಿಂದ ಬಂದು ಅವ್ರನ್ನ ಮೀಟಾಗಿ ಹೋಗ್ತಾಯಿದ್ರು. ಸೊ ಅವರು ಅಡ್ವಾಣಿ ಲೆವೆಲ್ಗೆ ಕಾಂಟ್ಯಾಕ್ಟ್ ಇದ್ದವರು, ವಾಜಪೇಯಿ ಲೆವೆಲ್ಗೆ ಇದ್ದಂಥವ್ರು, ನಮ್ಮ ದೇಶದ ನಾಯಕರುಗಳು ಇವ್ರ ಹತ್ರಕ್ಕೆ ಬಂದು ಹೋಗ್ತಾ ಇದ್ದಂಥವ್ರು. ಸೊ ಅವ್ರ ಲೆವೆಲ್ ಅವ್ರು ಎಲ್ಲೋ ಇದ್ರು ಅವರು, not only national level, international ಲೆವೆಲ್ಗೆ ಆದಂಥ ನಾಯಕ ಅವರು. ಸೊ ಹಾಗಾಗಿ ಅಂಥವ್ರು ಪುಣ್ಯಸ್ಮರಣೆ ಇವತ್ತು. ಅವ್ರು ಇದ್ದಿದ್ರೆ ಅದ್ರ ಕತೆ ಬೇರೆ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲಮ್ಮ, ಅಷ್ಟು ದೊಡ್ಡ ವ್ಯಕ್ತಿ.
ಸರ್, ಅವ್ರ ಹೆಸರು ಹೇಳ್ಕೊಂಡು ತುಂಬ ಜನ ರೋಲ್ ಕಾಲ್ ಮಾಡ್ತಿದ್ದಾರೆ ಅಂತ ಮಾಹಿತಿ.
ಮಾಹಿತಿಗಳು ಖಂಡಿತವಾಗ್ಲೂ ಇರಲ್ಲಮ್ಮ. ಅಂದರೆ ಅವ್ರ ಹೆಸ್ರು ಹೇಳ್ಕೊಂಡು ತುಂಬ ಜನ ಬದುಕ್ತಾವ್ರೆ ಅಂದರೆ ಮುತ್ತಪ್ಪರ ಹೆಸ್ರಿನ ಶಕ್ತಿ ಏನು ಅಂತ ಗೊತ್ತಾಗತ್ತೆ. ಸೊ ಅಂದರೆ ಆ ಶಕ್ತಿನೇ, ಆ ಹೆಸರೇ ಅಂಥದ್ದು. ಖಂಡಿತವಾಗಿಯೂ ಅದೆಲ್ಲ ಇಲ್ಲ. ಅದೆಲ್ಲ ಒನ್ ಟೈಮಲ್ಲಿ ಆ ಥರ ಮಾಡ್ಕೊಳ್ಳೋರು, ಅವ್ರ ಹೆಸ್ರು ಹೇಳ್ಕೊಂಡು ಹಣ ಮಾಡಿದವ್ರು ಇದ್ದಾರೆ, ಅವ್ರ ಹೆಸ್ರು ಹೇಳ್ಕೊಂಡು ಜೀವನ ಕಟ್ಕೊಂಡವ್ರು ಇದ್ದಾರೆ. ಬಟ್ ಅವ್ರ ಹೆಸ್ರನ್ನ ಅಂದರೆ ಆ ಹೆಸ್ರಿಗೆ ಆ ಶಕ್ತಿ ಇದೆಯಮ್ಮ ಅಷ್ಟೇ. ಆ ಹೆಸರು ಅವ್ರು ಇವತ್ತಿಲ್ಲ ಅಂದರೂ ಆ ಹೆಸ್ರಿಗೆ ಒಂದು ಶಕ್ತಿ ಇದೆ ಅಷ್ಟೇ. ಓಕೆ
ಸರ್, ಜಯ ಕರ್ನಾಟಕ ಸಂಸ್ಥೆ ಯಾರು ನಡೆಸ್ಕೊಂಡು ಹೋಗ್ತಿದ್ದಾರೆ?
ಜಯ ಕರ್ನಾಟಕ ಸಂಸ್ಥೆ, ಜಯ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕಾರ್ಯಕರ್ತರಿಂದ ಸಂಘಟನೆ.
Thank you sir.